ಆರ್ಭಟಕ್ಕೆ ಕಣ್ಣೀರು ಹಾಕಿದ ಅನ್ನದಾತ, ಬೆಳೆ ನಷ್ಟದ ಗೋಳು ಕೇಳುವವರು ಯಾರು? ರಾಜ್ಯಾದ್ಯಂತದ ಸುರಿದ ಭಾರೀ ಮಳೆಯಿಂದಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಅನ್ನದಾತರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಳೆಯಿಂದಾದ ಹಾನಿ ರೈತರ ಬದುಕನ್ನೇ ನುಚ್ಚುನೂರು ಮಾಡಿದೆ. ಗದ್ದೆ ಕೆರೆಗಳಾಗಿ ಪರಿವರ್ತನೆ. ರಾಯಚೂರು ಜಿಲ್ಲೆಗಳಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಹೊಲಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿವೆ. ಹೊಲಗಳು ಕೆರೆಯಂತೆ ಕಾಣುತ್ತಿದ್ದು, ಕೈಗೆ ಬಂದ ಫಸಲು ನೀರು ಪಾಲಾಗಿದೆ. ಪ್ರಮುಖ ಬೆಳೆ ಹಾನಿಗಳಿಗೆ ಹಾನಿ: ಹತ್ತಿ, ಮೆಕ್ಕೆಜೋಳ, ಹೆಸರು, ಭತ್ತ, ಈರುಳ್ಳಿ ಸೇರಿದಂತೆ ಮುಂಗಾರು ಬೆಳೆಗಳು ಗದ್ದೆಗಳಲ್ಲೇ ಕೊಳೆತು ಹೋಗಿವೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದ ಬೆಳೆಗಳು ಕಣ್ಣೆದುರೇ ನಾಶವಾಗಿರುವುದನ್ನು ನೋಡಿ ರೈತರು ದುಃಖದಿಂದ ಕಣ್ಣೀರಾಗಿದ್ದಾರೆ. ಬಿತ್ತನೆ, ಗೊಬ್ಬರ, ಕೀಟನಾಶಕ ಮತ್ತು ಕೃಷಿ ಚಟುವಟಿಕೆಗಳಿಗೆ ಪ್ರತಿ ಎಕರೆಗೆ ಹತ್ತಾರು ಸಾವಿರ ರೂಪಾಯಿ ಖರ್ಚು ಮಾಡಿರುವ ರೈತರಿಗೆ ಈಗ ಇಳುವರಿ ಶೂನ್ಯವಾಗಿದೆ. ಇದರ ಜೊತೆಗೆ ಬಹುತೇಕ ರೈತರು ಮಾಡಿರುವ ಸಾಲದ ಹೊರೆ ಅವರನ್ನು ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಮಳೆ ನಿಂತ ಬಳಿಕ ಸಂಬಂಧಪಟ್ಟ ಕೃಷಿ ಇಲಾಖೆ ಅಧಿಕಾರಿಗಳು ಸಮೀಕ್ಷೆಗೆ ಬಂದರೂ ಹಾನಿಯ ಪ್ರಮಾಣದ ಸಮರ್ಪಕ ಅಂದಾಜು ಮಾಡುತ್ತಿಲ್ಲ ಎಂಬುದು ರೈತರ ದೂರು. ಅಲ್ಲದೆ ನಷ್ಟ ಪರಿಹಾರ ವಿತರಣೆಯಲ್ಲಿಯೂ ವಿಳಂಬ ನೀತಿ ಅನುಸರಿಸಲಾಗುತ್ತಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಇದೇ ರೀತಿಯ ಪರಿಸ್ಥಿತಿ ಮರುಕಳಿಸುತ್ತಿದ್ದರೂ ಸರ್ಕಾರವಾಗಲಿ ಅಥವಾ ಸಂಬಂಧಿಸಿದ ಇಲಾಖೆಗಳಾಗಲಿ ಶಾಶ್ವತ ಪರಿಹಾರ ಕಂಡುಕೊಳ್ಳುತ್ತಿಲ್ಲ. ಕಾಲುವೆಗಳ ಆಧುನೀಕರಣ, ನೀರು ಹರಿಯುವ ವ್ಯವಸ್ಥೆ ಸುಧಾರಣೆ ಮುಂತಾದ ಕಾರ್ಯಗಳನ್ನು ನಿರ್ಲಕ್ಷಿಸಲಾಗಿದೆ ಎಂದು ರೈತರು ಆರೋಪಿಸಿದ್ದಾರೆ. ರೈತರ ಗೋಳು ಕೇಳಿ ಸ್ಪಂದಿಸಬೇಕಾದ ಸರ್ಕಾರ ಮತ್ತು ಅಧಿಕ ಅಧಿಕಾರಿಗಳು ಈ ಬಗ್ಗೆ ತುರ್ತಾಗಿ ಗಮನ ಹರಿಸಬೇಕು. ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಎಂಬ ಎರಡು ಅಂಚಿನ ಕತ್ತಿಯ ಮೇಲೆ ಜೀವನ ಸಾಗಿಸುತ್ತಿರುವ ಅನ್ನದಾತನ ಬದುಕಿಗೆ ಬೆಳಕು ನೀಡಲು ಯಾರು ಧ್ವನಿಯಾಗುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಕೈಗೆ ಬಂದ ತೂತು ಬಾಯಿಗೆ ಬರದಂಗಾತು, ಮಳಿ ಸುರಿತು ಬೆಳಿ ಕೊಳಿತು. ಕೈಗೆ ಬಂದ ತೂತು ಬಾಯಿಗೆ ಬರದಂಗಾತು, ಮಳಿ ಸುರಿತು ಬೆಳಿ ಕೊಳಿತು. ಮೂರ್ನಾಲ್ಕ ವರ್ಷದ ಹೊತ್ತಾತು ಬಂದ ಬೆಳಿ.